ಹುಬ್ಬಳ್ಳಿಯ ಹಿಂದೂ ಕಾರ್ಯಕರ್ತನ ಬಂಧನ ಪ್ರಕರಣವನ್ನ ವಿರೋಧಿಸಿ ಹಿಂದೂ ಜಾಗರಣ ವೇದಿಕೆ ಕೂಡ ಪ್ರತಿಭಟನೆಯ ಹಾದಿ ಹಿಡಿದಿದೆ. ಶಹರ ಠಾಣೆಯಿಂದ DYSP ಕಚೇರಿಯವರೆಗೂ ಪ್ರತಿಭಟನಾ ಮೆರವಣಿಗೆ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾರೆ. ಅನವಶ್ಯಕವಾಗಿ ಹಿಂದೂ ಕಾರ್ಯಕರ್ತರ ಬಂಧನ ಮಾಡದಂತೆ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಒಬ್ಬನೇ ಕಾರ್ಯಕರ್ತನನ್ನ ಬಂಧಿಸಿದ್ರೂ ಪ್ರತಿಭಟಿಸುವ ಎಚ್ಚರಿಕೆಯನ್ನು ನೀಡಿದೆ. ಮೌಖಿಕವಾಗಿ ಮನವಿ ಸಲ್ಲಿಸಿ ಪ್ರತಿಭಟನೆಯನ್ನ ಅಂತ್ಯಗೊಳಿಸಿದೆ ಹಿಂದೂ ವೇದಿಕೆ. ಇಲ್ಲಿ ಬಹಳ ಮುಖ್ಯವಾಗಿ ಹಿಂದೂ ಜಾಗರಣ ವೇದಿಕೆ ಸೇರಿದಂತೆ ಹಿಂದೂ ಮಹಾಸಭಾದ ಯಾವುದೇ ವೇದಿಕೆಗಳಿದ್ದರೂ ಕೂಡ ಒಂದು ಎಚ್ಚರಿಕೆಯ ಸಂದೇಶವನ್ನು ಈ ಮೂಲಕ ರವಾನೆ ಮಾಡ್ತಿದ್ದಾವೆ. ಅದನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಒಬ್ಬ ಒಬ್ಬನೇ ಕಾರ್ಯಕರ್ತನನ್ನ ಕಾಂಗ್ರೆಸ್ ಬಂಧಿಸುವ ಪ್ರಯತ್ನ ಮಾಡಿದ್ರು ಕೂಡ ಪರಿಣಾಮ ಹೀಗಿರೋದಿಲ್ಲ ಅನ್ನುವಂಥ ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡ್ತಿದ್ದಾರೆ. ಮೌಖಿಕವಾಗಿ ಮನವಿಯನ್ನು ಸಲ್ಲಿಸಿ ಸದ್ಯ ಪ್ರತಿಭಟನೆಯನ್ನ ಅಂತ್ಯಗೊಳಿಸಿದೆ ಹಿಂದೂ ಜಾಗರಣ ವೇದಿಕೆ. ಒಂದಲ್ಲ ಒಂದು ನಿರಂತರವಾದಂಥ ಹೋರಾಟಗಳು ನಡೀತಾನೆ ಇದ್ದಾವೆ. ವಿಶೇಷವಾಗಿ ಮೂವತ್ತೊಂದು ವರ್ಷಗಳ ಕೇಸ್ ರಿಓಪನ್ ಆದಾಗ ಒಬ್ಬೊಬ್ಬರನ್ನೇ ಬಂಧಿಸುವ ಕೆಲಸಕ್ಕೆ ಪೊಲೀಸ್ ಇಲಾಖೆ ಮುಂದಾಗತ್ತೆ. ಅದಕ್ಕೆ ಆರಂಭಿಕ ದಿನದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ. ಹಳೆಯ ಕೇಸ್ ರಿಓಪನ್ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ತನ್ನದೇ ಆದಂಥ ಸೂಚನೆ ಅಂತ ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸಮರ್ಥಿಸ್ಕೊಳ್ತಾರೆ. ನೋಡಿ, ಇದು ಗೃಹ ಇಲಾಖೆಗೆ ಸಂಬಂಧಪಟ್ಟಿದ್ದು. ಗೃಹ ಸಚಿವರು ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ. ಕಾಲ ಆಯಿತು ಅಂದ ತಕ್ಷಣ ತಪ್ಪಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವಾ? ಹಾಗಾಗಿ ತಪ್ಪು ಎಷ್ಟು ವರ್ಷ ಆದರೂ ಅದು ತಪ್ಪೇ. ಹಾಗಾಗಿ ಕೇಸ್ ರಿಓಪನ್ ಆಗಿದೆ. ಕೇಸ್ ರಿಓಪನ್ ಆಗಿ ವಿಚಾರಣೆ ಅನ್ನೋದು ನಡೀತಾ ಇದೆ. ತಪ್ಪು ಅಂತ ಗೊತ್ತಾದರೆ ಕ್ರಮ ತಗೊಳ್ತಾರೆ ಅನ್ನುವ ಅರ್ಥದ ಮಾತುಗಳನ್ನು ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ. ಸೊ ಯಾವಾಗ ಹಿಂದೂ ಕಾರ್ಯಕರ್ತನ ಅಥವಾ ಕರಸೇವಕನ ಬಂಧನ ಅನ್ನೋದಾಗತ್ತೆ, ಬಿಜೆಪಿ ಕೆರಳಿ ಕೆಂಡಾಗಿದೆ, ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ. ಅದರ ಮುಂದುವರೆದ ಭಾಗ ಹಿಂದೂ ಜಾಗರಣ ವೇದಿಕೆ ಕೂಡ ಪ್ರತಿಭಟನೆ ಹಾದಿ ಹಿಡಿದಿದೆ.
ಇಡೀ ಜಿಲ್ಲಾದೇ ಓಡಾಡ್ತಿರ್ತೈತಿ. ಬಾಗಲಕೋಟೆ ಮಹಾನಗರ, ವಿದ್ಯಾಗಿರಿ, ಈ ಗ್ರಾಮಾಂತರ ಎಲ್ಲ ಕಡೆ ಅಡ್ಡಾಡ್ತಿರ್ತೈತಿ. ಈಗ ಒಬ್ಬೊಬ್ರನ್ನ ನೀವು ತೊಗೊಂಬಂದು ಅರೆಸ್ಟ್ ಮಾಡೋದು ಇದು ಅನ್ಸಂಗಿಲ್ಲ. ನೀವು ಒಬ್ರನ್ನ ತೊಗೊಂಬಂದ್ರಪ್ಪ ಅಂದ್ರೆ ಇಡೀ ಜಿಲ್ಲಾದ ಮಂದಿ ಬಂದು ನಿಮ್ಮ ಎದುರ ಕೂಡುವಂಥ ವ್ಯವಸ್ಥೆ ಆಗ್ತದೆ. ಆ ಡೇಟ್ನ್ಯಾಗ ನೀವು ಏನಾರ ಈ ಒಬ್ಬನ ತೊಗೊಂಬಂದಿದ್ದ ಕರೆ ಆತಪ್ಪ ಅಂದ್ರೆ ನಾವು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.